ಪದ್ಮರಾಜ್ ಅವರ ವ್ಯಾಖ್ಯಾನ ಹಿಂದುತ್ವದ ಬಗ್ಗೆ.
ನಾವು ಬಿಜೆಪಿ ಅಂದ ತಕ್ಷಣ ಬಿಜೆಪಿ ಮಾಡಿದ ಎಲ್ಲ ಕೆಲಸಗಳು ತಪ್ಪು ಅಂತ ನಾನು ಹೇಳುವುದು ಕೂಡ ಇಲ್ಲ. ನಾನು ಕೂಡ ಒಬ್ಬ ಹಿಂದೂ. ನನ್ನ ಧರ್ಮ ಯಾವತ್ತೂ ಕೂಡ ಇನ್ನೊಂದು ಧರ್ಮವನ್ನು ದ್ವೇಷಿಸುವಂಥದ್ದು ಕೆಲಸ ನನಗೆ ಹೇಳಿಕೊಡ್ಲಿಲ್ಲ. ಕೋಮು ಸಂಘರ್ಷಗಳಲ್ಲಿ ನಡೀತಾ ಇದೆ, ಇದರಲ್ಲಿ ಯಾರು ಬಲಿಯಾಗ್ತಿದ್ದಾರೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಹಿಂದುಳಿದಂಥವ್ರು.
ಎಲ್ಲ ಕಡೆ ಈ ರೀತಿ ಅರಿವು ಮೂಡಿಸುವಂತ ಪ್ರಯತ್ನಗಳಾಗ್ತಾ ಇದೆ ಅಂತ ತಾವು ಭಾವಿಸ್ತೀರಾ?
ಸಾಧ್ಯವಾದಷ್ಟು ಇದನ್ನು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಿಂದ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ.
ಅಭ್ಯರ್ಥಿಗೆ dakshina kannada ಜಿಲ್ಲೆಯಲ್ಲಿ ಸವಾಲು ಎಷ್ಟಿದೆ ಅಂತ?
ಅಭಿವೃದ್ಧಿ ವಿಚಾರದಲ್ಲಿ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ಯಾವ ಕಾರಣದಿಂದಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಕಳೆದುಕೊಳ್ಳಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಜೆರೋಸಾ ಶಾಲೆಯ ಒಂದು ಇಶ್ಯೂ ಆಯಿತು. ಆ ಟೀಚರ್ ಏನು ಒಂದು ವೈರಲ್ ಆಗಿತ್ತು ಆಡಿಯೋ, ಆ ಪ್ರಕಾರ ಅವ್ರು ಏನಾದರೂ ಮಾಡಿದ್ದಿದ್ರೆ ಅದು ಖಂಡಿತ ತಪ್ಪೇ. ಸಮರ್ಥನೆ ಮಾಡುವ ಪ್ರಮೇಯವೇ ಇಲ್ಲ. ಚಿಕ್ಕ ಮಕ್ಕಳನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುವಂಥದ್ದು ಇದನ್ನು ಬಹುಶಃ ಪರಮಾತ್ಮ ಕೂಡ ಮೆಚ್ಚಲ್ಲ.
ಪ್ರವಾಹದ ವಿರುದ್ಧದ ಈಜು ಅಂತ ಒಂದು ಭಾವನೆ ಬರ್ತಾ ಇಲ್ವಾ ಅಂತ ತಮಗೆ?
ಈ 33 ವರ್ಷದ ನಂತರ ಇಲ್ಲಿಗೆ ಯಾವುದಾದ್ರೂ ಏನಾದರೂ ಒಂದು ಉದ್ದಿಮೆಗಳು ಬಂದಿದೆಯಾ ಸ್ವಾಮಿ? ಇಲ್ಲಿ ಇನ್ವೆಸ್ಟರ್ಸ್ ಇಲ್ಲಿಗೆ ಬರ್ತಾ ಇಲ್ಲ. ಕಮ್ಯುನಲ್ ಸೆನ್ಸಿಟಿವ್ ಇರುವಂತ ಒಂದು ಪ್ರದೇಶ ಅನ್ನುವಂಥದ್ದು.
ಜಿಲ್ಲೆಯಲ್ಲಿ ಜ್ವಲಂತ ಆಗಿರುವಂತಹ ಸಮಸ್ಯೆಗಳು ಯಾವುದೆಲ್ಲ ಇದೆ?
ಇಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಮಾಡಬೇಕು.
ಇನ್ನು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಚುನಾವಣೆಗೆ ಈಗ ಬಹಿರಂಗವಾಗಿ ಯಾವುದೇ ರೀತಿಯ ಸಿದ್ಧತೆಗಳು ಕಾಣಿಸಿಕೊಳ್ಳದಿದ್ರು ಆಂತರಿಕವಾಗಿ ಪಕ್ಷದೊಳಗೆ ಒಂದಷ್ಟು ವ್ಯವಸ್ಥೆಗಳು, ಸಿದ್ಧತೆಗಳು, ಪೂರ್ವ ತಯಾರಿಗಳು ಆಗ್ತಾ ಇರುತ್ತೆ.
ಸರಿ.
ಇನ್ನು ಪ್ರಣಾಳಿಕೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ವಿಚಾರಗಳಿದೆಯಾ ಅನ್ನುವಂಥದ್ದು, ಅಥವಾ dakshina kannada ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಜನರು ಒಂದು ನಿರೀಕ್ಷೆ ಮಾಡಬಹುದಾದಂಥದ್ದು ಏನಾದರೂ ಇದೆಯಾ ಅನ್ನುವಂಥದ್ದು?
ನೋಡಿ, ನಮ್ಮ ವಿಶೇಷವಾಗಿ ನಮ್ಮ dakshina kannada ಜಿಲ್ಲೆ ಸಂಬಂಧಪಟ್ಟಂತೆ ಉದ್ಯೋಗದ ಭರವಸೆಯನ್ನು ನಾವು ಕೊಡ್ತೇವೆ. ಖಂಡಿತವಾಗ್ಲೂ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಮಾಡ್ತೇವೆ.
ಓಕೆ.
ನಾವು ಪ್ರಣಾಳಿಕೆ ಅಂದ ತಕ್ಷಣ ಜನಗಳು ಏನು ತಿಳ್ಕೊಳ್ತಾರೆ, ಓಟು ಬಂದಾಗ ಬೋಡ್ತಿನ ತಾಗಲು ಪನ್ಪೇರಿಯ ಓಲ ಮಲ್ಪುಜೀರ್ ಅನ್ನುವಂಥದ್ದು. ಬಟ್ ಕಾಂಗ್ರೆಸ್ ಪಕ್ಷ ಇದಕ್ಕೆ ತದ್ವಿರುದ್ಧವಾಗಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದು. ಯಾಕಾಗಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ನಾನು ಪಕ್ಷದಲ್ಲಿ ಸಕ್ರಿಯವನಾಗಿ ಇರಲಿಲ್ಲಾದ್ರೂ ಕೂಡ ಪಕ್ಷದ ಒಂದು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡಿದೆ, ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಅರಿವಿದೆ.
ಓಕೆ.
ಬಹುಶಃ 2013ರ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ 165 ಭರವಸೆಗಳನ್ನು ಕೊಟ್ಟಿತ್ತು. 165 ಭರವಸೆಗಳನ್ನು ಕೊಟ್ಟಿತ್ತು.
ಕೊಟ್ಟಿತ್ತು. ಹ್ಮ್
ಅದರಲ್ಲಿ 158 ಭರವಸೆಗಳನ್ನು 2013ರಿಂದ 2018ರವರೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪೂರೈಸಿದೆ ಅಂತ ಹೇಳುವಂಥದ್ದು ಬಹಳ ಹೆಮ್ಮೆಯ ವಿಚಾರ.
ಹ್ಮ್ ಹ್ಮ್ ಓಕೆ.
ನಾವು ಸುಮ್ಮನೆ ಎಲ್ಲರೂ ಕೊಟ್ಟಾಗೆ ಕೊಡಲಿಲ್ಲ.
ಹ್ಮ್
ಅದರ ನಂತರ ಕಳೆದ ಬಾರಿಯ ನಮ್ಮ 2023ರಲ್ಲಿ ಕೂಡ ಚುನಾವಣೆಯ ಪೂರ್ವದಲ್ಲಿ ನಮ್ಮ ಏನು ಮ್ಯಾನಿಫೆಸ್ಟೋ ಅಂತ ಇತ್ತು, ಅದರಲ್ಲಿ ಭರವಸೆಗಳನ್ನು ಜಿಲ್ಲೆಯ ಮಟ್ಟಿಗೆ ಕೆಲವೊಂದು ಭರವಸೆಗಳನ್ನು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಇದನ್ನು ಇನ್ನೂ ಟೈಮ್ ಇದೆ, ಮಾಡ್ತೇವೆ ಅಂತ.
ಹ್ಮ್
ಈಗ ಜನಗಳಿಗೆ ಒಂದ್ಸಲ ಭರವಸೆ ಕೊಟ್ಟ ತಕ್ಷಣ, ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನು ಮಾಡಬೇಕನ್ನೋದು ಎಲ್ಲರೂ ನಿರೀಕ್ಷಿಸ್ತಾರೆ.
ಹ್ಮ್ ಹೌದು.
ಈಗ ನಾನು ಹೇಳಬೇಕು ಅಂತ ಹೇಳಿದರೆ, ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು.
ಬಹುಶಃ ಯಾರು ಕೂಡ ನಿರೀಕ್ಷಿಸಕ್ಕಿರಲಿಲ್ಲ. ಬಹುಶಃ ಈ ವಿರೋಧ ಪಕ್ಷದವರು ಇದನ್ನು ಹೇಳ್ತಿದ್ದು, ಅವರ ಗ್ಯಾರಂಟಿಗಳನ್ನು ಕಸದ ಬುಟ್ಟಿಗೆ ಹಾಕಿ ಅದು ಇದು ಅಂತ ಹೇಳಿ. ಆದರೆ ಕರ್ನಾಟಕ ನಮ್ಮ ನಮ್ಮ ರಾಷ್ಟ್ರ ನಾಯಕರಂತ ರಾಹುಲ್ ಗಾಂಧಿಯವರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ರವರು ಅವರು ಹೇಳಿದರು, ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರ ಬಹುಸಂಖ್ಯೆ ಇದರಲ್ಲಿ ಬಹುಮತ ಪಡೆದ ನಂತರ ಮೊದಲ ಸಂಪುಟದಲ್ಲಿ ಇದನ್ನು ಮಾಡ್ತೇವೆ ಅನ್ನುವಂಥ ಆ ಮಾತನ್ನು ಉಳಿಸಿಕೊಂಡಿದ್ದಾರೆ. ಇವತ್ತು ಪ್ರತಿಯೊಂದು ಮನೆಗೆ ಸುಮಾರು 5,000ದಿಂದ 6,000 ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಂದ ಬರ್ತಾ ಇದೆ. ಅಂದರೆ ಒಂದು ವರ್ಷಕ್ಕೆ ಸರಿಸುಮಾರು 72,000, ಒಂದು ವರ್ಷಕ್ಕೆ 56,000 ಕೋಟಿಯಷ್ಟು ಹಣ ಈ ಒಂದು ಪ್ರತಿಯೊಂದು ಕುಟುಂಬಕ್ಕೆ ಸಿಗ್ತಾ ಇದೆ. ಅಂದರೆ ಇದು ಬಹಳ ದೊಡ್ಡದಾದಂಥ ಒಂದು ಯೋಜನೆಗಳು. ಬೇರೆ ಬೇರೆ ಈಗ ಆಪಾದನೆಗಳನ್ನು ಮಾಡ್ತಾರೆ, ಇದರಿಂದ ಸರ್ಕಾರ ಬೊಕ್ಕಸಕ್ಕೆ ಆಯಿತು, ಇದು ನಷ್ಟ ಆಯಿತು, ಅದು ಆಯಿತು, ಇದಾಯಿತು. ಸ್ವಾಮಿ, ಎಲ್ಲಿಂದನೂ ಯಾರಿಂದನೂ ದುಡ್ಡು ಇದು ಮಾಡಿ ತಂದ ಹಣ ಅಲ್ಲ. ಲಂಚದಿಂದ ನೀವು ಏನು ಬೇರೆ ಇದನ್ನು ಮಾಡ್ತಾ ಇದ್ರು, ಇದನ್ನು ಮಾಡದೆ ಭ್ರಷ್ಟಾಚಾರ ರಹಿತವಾಗಿ ಸರ್ಕಾರದ ಕೆಲಸಗಳನ್ನು ಮಾಡಿ ಇದ್ರ ಹಣದಿಂದ ಏನು ನಮ್ಮಿಂದನೇ ಪಡೆದುಕೊಂಡಂಥ ತೆರಿಗೆ ಹಣವನ್ನು ಅದನ್ನು ಬಡವರಿಗೆ ಹಿಂದಿರುಗಿಸುವಂಥ ಕೆಲಸವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ DK Shivakumar ಅವರ ಒಂದು ಭರವಸೆ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಬಹಳ ಸಂತೋಷ ಇದೆ. ಇವತ್ತು ಅದರ ಒಟ್ಟಿಗೆ ನಾನು ಕೇಳ್ತಿದ್ದೇನೆ, ಮೊನ್ನೆಯಿಂದ ಬಹಳ ನಿಗಮಗಳನ್ನು ಸ್ಥಾಪನೆ ಮಾಡಬೇಕು, ಅದು ಇದು. ಖಂಡಿತವಾಗ್ಲೂ ನಾನು ಕೂಡ ಇದ್ದೇನೆ. ನಾನು ಹಿಂದೆ BJP ಸರ್ಕಾರ ಇದ್ದಾಗ ನಿಗಮಗಳು ಆಗಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಲ್ಲಿ ನಾನು ಕೂಡ ಒಬ್ಬ. ನಾನು ಇವತ್ತು ಕೂಡ ಅದಕ್ಕೆ ತಯಾರಾಗಿದ್ದೇನೆ. ಆದರೆ ಇವತ್ತು ಈ 5 ಗ್ಯಾರಂಟಿಗಳನ್ನು ಕೊಡುವ ಒಂದು ಏನು ಸ್ಕೀಮ್ ಇದೆ ನೋಡಿ, ಇದು ಅದೆಷ್ಟೋ ಆರ್ಥಿಕವಾಗಿ ಹಿಂದುಳಿದಂಥ ಸಮಾಜಗಳಿಗೆ ಇದು ಸಿಕ್ಕಿದೆ, ಎಲ್ಲ ಸಮಾಜದವರಿಗೂ. ಇದೇ ಒಂದು ದೊಡ್ಡ ಯೋಜನೆ. ಇದಕ್ಕೆ ಹಣ ಹೊಂದಿಸ್ಕೊಳ್ಬೇಕಾದ್ರೆ ಎಲ್ಲ ನಿಗಮಗಳಿಗೆ ಕೂಡ ಸ್ಥಾಪನೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪೂರ್ಣ ಪ್ರಮಾಣದ ಬಜೆಟ್ ಆಗಿದ್ದು ಒಂದು ಮಾತ್ರ ಈ ಸಲ ಹೌದು, ಇನ್ನೂ ಇದೆ.
ಮೊನ್ನೆ ಮಂಡನೆ.
ಖಂಡಿತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಈ ವಿಚಾರವಾಗಿ ಚರ್ಚಿಸಿದ್ದೇವೆ, ಮಾತನಾಡಿದ್ದೇವೆ. ಖಂಡಿತವಾಗ್ಲೂ ಅವರು ಮುಂದಿನ ದಿವಸಗಳಲ್ಲಿ ಇದನ್ನು ಮಾಡ್ತೇವೆ ಅನ್ನುವಂಥ ಭರವಸೆ ಅವರಿಗೆ ಕೊಟ್ಟಿದ್ದಾರೆ. ಅದನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ಒಂದು ಧೈರ್ಯ ನಮಗಿದೆ.
ಓಕೆ, ಅಂದ್ರೆ ಅದರ ಅರ್ಥ ಈಗ ಗ್ಯಾರಂಟಿ ಯೋಜನೆಗಳಿಂದಾಗಿ ಉಳಿದ ಯೋಜನೆಗಳಿಗೆ ಅಥವಾ ಕೆಲಸಗಳಿಗೆ ಆರ್ಥಿಕ ಒಂದು ಸಮಸ್ಯೆ ಎದುರಾಗಿದೆ ಅನ್ನುವಂಥದ್ದು ಬಹುಶಃ ಕೆಲವೊಂದು ಶಾಸಕರೇ ಹೇಳಿದ್ರು.
ನಾನು ಅದನ್ನು ಒಪ್ತಾ ಇಲ್ಲ. ನಾನು ಆ ರೀತಿ ಹೇಳಿಲ್ಲ ನಿಮಗೆ. ನಾನು ಏನು ಹೇಳಿದ್ದೆ ಅಂದ್ರೆ, ನೋಡಿ, ಈ ಒಂದು ಮನೆಗೆ 5,000 ರಿಂದ 6,000 ರೂಪಾಯಿ ಬರ್ತಾ ಇರೋದು, ಇದು ಯಾವ ಯೋಜನೆ ಹಾಕಿದ್ರು ಎಲ್ರಿಗೂ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಯಾವುದೇ ಏಜೆಂಟ್ಗಳಿಲ್ಲ, ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಹೋಗುವಂಥದ್ದು.
DBT.
ಹೌದು, ಡೈರೆಕ್ಟ್ ಆಗಿ ಹೋಗುವಂಥದ್ದು. ಆದ್ರಿಂದ ಬೇರೆ ಯೋಜನೆಗಳಿಗೆ ಏನಾದರೂ ಇದರಿಂದ ಕಷ್ಟ ಆಗ್ತಾ ಇದೆ ಇಲ್ಲ. ನಿಗಮ ಎಲ್ಲ ಹೊಸದಾಗಿ ಸ್ಟಾರ್ಟ್ ಮಾಡ್ಲಿಕ್ಕೆ ನಾವು ಎಲ್ಲ ಡಿಮಾಂಡ್ ಇದ್ದಂಥದ್ದು. ಆ ನಿಗಮಗಳಲ್ಲಿಯೂ ಕೂಡ ಅದರ ಉದ್ದೇಶಗಳೇನಂದ್ರೆ ಆಯಾ ಸಮಾಜದ ಬಡವರಿಗೆ ನೆರವಾಗ್ಬೇಕನ್ನುವಂಥದ್ದು. ಅದು ಈ ರೀತಿಯಲ್ಲಿ ನೆರವು ಆಗ್ತಾ ಇದೆ, ಒಂದು ರೀತಿಯಲ್ಲಿ ನೆರವು ಆಗ್ತಾ ಇದೆ. ಹಾಗೆ ಅಂತ ಹೇಳಿ ನಿಗಮ ಇನ್ನು ಬೇಡ ಅಂತ ನಾವು ಹೇಳುದಿಲ್ಲ, ನಿಗಮ ಆಗ್ಲೇಬೇಕು.
ಆದರೆ ಸೂಕ್ತವಾದ ಸಮಯಾವಕಾಶವನ್ನು ಕೊಡೋದು ಕೂಡ ನಮ್ಮ ಧರ್ಮ, ಅದನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ, ಅಂದ್ರೆ ಈಗ ಗ್ಯಾರಂಟಿ ಯೋಜನೆಗಳಿಂದಾಗಿ ಯಾವುದೇ ಕ್ಷೇತ್ರದ ಅಭಿವೃದ್ಧಿಗಳಿಗೆ ಯಾವುದೇ ಕೊರತೆ ಆಗಲಿಲ್ಲ ಅನ್ನುವಂಥದ್ದು.
ಖಂಡಿತ ಆಗ್ಲಿಲ್ಲ ಸ್ವಾಮಿ. ನೋಡಿ, ಈ ವಿರೋಧ ಪಕ್ಷದವರು ಬೇರೆ ಬೇರೆ ರೀತಿಯ ಒಂದು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಇವರು ಏನು ಮಾಡ್ತಾ ಇದ್ರು ಅಂದ್ರೆ, ಸರ್ಕಾರ ಇದ್ದಾಗ ಇವರ ಭ್ರಷ್ಟಾಚಾರ ಮಿತಿ ಮೀರಿತ್ತು. ಇವರು ಒಂದೊಂದು ಕಾಂಟ್ರಾಕ್ಟ್ಗಳನ್ನು ಕೊಡಬೇಕಾದ್ರೆ ಟೆಂಡರ್ ಕರೆಯದೆ ಕೆಲಸಗಳನ್ನು ಕೊಟ್ಟಿದ್ದಾರೆ, ಅರ್ಧ ಕೆಲಸ ಮಾಡಿಸಿದ್ದಾರೆ, ಅದರಲ್ಲಿ 40% ಕಮಿಷನ್ ತಗೊಂಡಿದ್ದಾರೆ. ಅದನ್ನು ಈಗ ನಾವು ಅದನ್ನು ಮುಂದುವರಿಸ್ಲಿಕ್ಕೆ ಆಗುತ್ತಾ ಸ್ವಾಮಿ? ಮುಂದುವರಿಸ್ಲಿಕ್ಕೆ ಆಗುತ್ತಾ? ಆವಾಗ ಏನ್ ಹೇಳ್ತಾ ಬರ್ತಾರೆ ಅವರು, ಶಾಸಕರುಗಳಾಗಿದ್ದವ್ರು ಈಗಲೂ ಇದ್ದಾರೆ, ಸರ್ಕಾರ ಈಗ ದುಡ್ಡೇ ಕೊಡ್ತಾ ಇಲ್ಲ, ಇದನ್ನು ಮಾಡ್ಲಿಕ್ಕೆ ಆಗ್ತದೆ, ಅದನ್ನು ತಡೆ ಹಿಡ್ದಿದ್ದೇವೆ. ಖಂಡಿತವಾಗ್ಲೂ ತಡೆ ಹಿಡ್ದಿದ್ದೌದು, ಅಲ್ಲಿ ಟೆಂಡರೇ ಇಲ್ಲ.
ಓಕೆ, ಅಂದ್ರೆ ಟೆಂಡರ್ ಇಲ್ಲದೆ ಕೆಲಸ ಆಗ್ತಾ ಇತ್ತು,
ಕೆಲಸ ಆಗ್ತಾ ಇತ್ತು.
ಓಕೆ,
ಇದನ್ನು ನಾವು ತಡೆ ಹಿಡಿದದ್ದು ಹೌದು. ಮತ್ತೆ ಅಭಿವೃದ್ಧಿಯ ವಿಚಾರದಲ್ಲಿ ಎಲ್ಲಿಯೂ ಕೂಡ ರಾಜಿ ಮಾಡ್ಕೊಳ್ಳಿಲ್ಲ. ಯಾರಿಗಾದ್ರೂ ಸಂಬಳ ನಿಲ್ಲಿಸಿದಾರಾ? ಎಲ್ಲಿಯಾದ್ರೂ ಕೇಳಿದ್ದೀರಾ? ಎಲ್ರಿಗೂ ಸರ್ಕಾರದಿಂದ ಏನು ವೇತನಗಳಿದೆ, ಎಲ್ಲ ಕೆಲಸದವರಿಗೆ ಕೂಡ ಸಂಬಳ ಇದೆ ಏನಿದೆ ಅದೆಲ್ಲ ಬರ್ತಾ ಇದೆ, ಏನು ತೊಂದರೆ ಆಗಲಿಲ್ಲ. ಎಲ್ಲ ಬೇರೆ ಅಭಿವೃದ್ಧಿ ಕೆಲಸಗಳು ಎಲ್ಲಿ ಏನು ಆಗ್ಬೇಕು ಅದೆಲ್ಲ ಆಗ್ತಾ ಇದೆ. ಹಿಂದೆ ಯಾವುದು ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡು ಇವರು ಮಾಡಿದ್ದಂತಹ ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಅದನ್ನು ನಾವು ಬೇರೆ ಬೇರೆ ದೂರುಗಳ ಇದ್ರ ಬಂದದ್ರಿಂದ ಅದನ್ನು ನಿಲ್ಲಿಸಿದ್ದು ಹೌದು.
ಓಕೆ,
ಆದರೆ ಅದು ಯಾವುದು ಕೂಡ ಅಧಿಕೃತವಾಗಿ ಸರ್ಕಾರದ ನೀತಿ ನಿಯಮಾನುಸಾರವಾಗಿ ಟೆಂಡರ್ ಕರೆದು ಮಾಡಿರುವಂಥ ಯೋಜನೆಗಳಲ್ಲ.
ಓಕೆ, ಅನೇಕ ಸ್ಕಾಲರ್ಶಿಪ್ ಯೋಜನೆಗಳನ್ನು ಕೂಡ ಸ್ಥಗಿತ ಮಾಡಿದ್ದಾರೆ ಅನ್ನುವಂಥ ಆರೋಪಗಳನ್ನು ಮಾಜಿ ಶಾಸಕರೆಲ್ಲ ಮಾಡಿದ್ರು.
ವೆರಿ ಗುಡ್, ಕೇಳಿದ್ದು ಖುಷಿ ಆಯ್ತು ನನಗೆ.
ರೈತರ ಮಕ್ಕಳಿಗೆ ಎಸ್, ಅಂತ ಯೋಜನೆಗಳೆಲ್ಲವೂ ಕೂಡ ನಿಂತು ಹೋಗಿದೆ.
ನೀವು ಕೇಳಿದ ನಾನು ಹೇಳ್ತೇನೆ ನಿಮಗೆ.
ಓಕೆ,
ಕೊರೋನಾ ಬಂದ ಸಮಯದಲ್ಲಿ ಒಂದು ನನಗೆ ಅರಿವಿದೆ, ನಾನು ನನ್ನ ಫೇಸ್ಬುಕ್ ವಾಲ್ನಲ್ಲಿ ಕೂಡ ಇದ್ರ ಬಗ್ಗೆ ಬರೆದುಕೊಂಡಿದ್ದೆ. 2020ರಲ್ಲಿ ಕೊರೋನಾ ಬಂದಾಗ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿ ಈ ದೇವರಾಜ ಅರಸು ನಿಗಮ ಅಂತ ಇದೆ ಸ್ವಾಮಿ ಒಂದು, ಅದರಲ್ಲಿ ಹಿಂದುಳಿದ ವರ್ಗಗಳಿಗೆ ಈ ವಿದ್ಯಾಭ್ಯಾಸಕ್ಕಾಗಿ 2 ಲಕ್ಷ ಲೋನ್ ಕೊಡುವಂಥದ್ದು, ಅದನ್ನು ನಿಲ್ಲಿಸಿದ್ರು.
ಓಕೆ,
ಹಣವಿಲ್ಲ ಅಂತ ಹೇಳಿ. ಅಲ್ಪಸಂಖ್ಯಾತರ ಇದಕ್ಕೂ ಕೂಡ ಇತ್ತು, ಬಟ್ ಅದನ್ನು ನಿಲ್ಲಿಸಿರ್ಲಿಲ್ಲ. ಬಿಜೆಪಿ ಸರ್ಕಾರ ಇತ್ತು, ಅದನ್ನು ಅವ್ರಿಗೆ ಕೊಡ್ತಾ ಇದ್ರು, ಈ ಇದಕ್ಕೆ ನಿಲ್ಲಿಸಿದ್ರು. ನಾವು ಅದನ್ನು ನಾನು ಆವಾಗಲೇ ಪ್ರಶ್ನಿಸಿದ್ದೆ. ಇದನ್ನೆಲ್ಲ ಮಾತಾಡಬೇಕಾದ್ರೆ ನನ್ನ ಇವರು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಅಂತ ನನ್ನ ದೂರ್ಲಿಕ್ಕೆ ಶುರು ಮಾಡಿದ್ರು. ನಾನು ಹೇಳಿದ್ದೆ, ನೋಡಿ, ಹಿಂದುಳಿದ ವರ್ಗಕ್ಕೆ ಸೇರಿದ್ದ ನಮ್ಮ ಇದರಲ್ಲಿ ಕೂಡ ಇದ್ದವರಿಗೆ ಒಂದು ಸಹಾಯ ಮಾಡೋದನ್ನು ಮಾಡಬೇಕು ಅಂತ ಹೇಳಿ ನಾವು ಹೇಳಿಕೊಂಡಿದ್ದು. ಅದು ನಿಲ್ಲಿಸಿದ್ದು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಲ್ಲ, ಬಿಜೆಪಿ ನೇತೃತ್ವದ ಸರ್ಕಾರವೇ ನಿಲ್ಲಿಸಿದಂಥದ್ದು.
ಓಕೆ,
ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ವಿದ್ಯೆಗೆ ಏನು ಪ್ರಾಶಸ್ತ್ಯ ಕೊಟ್ಟು ಏನು ಅದನ್ನು ಸ್ಕಾಲರ್ಶಿಪ್ ಯಾವ ಇದರಿಂದ ಮಾಡ್ಲಿಕ್ಕಾಗುತ್ತೆ ಅದು ಎಲ್ಲ ಕೆಲಸಗಳನ್ನು ಮಾಡಿ ಬೇರೆ ಬೇರೆ ರೀತಿಯ ಸ್ಕಾಲರ್ಶಿಪ್ಗಳು ಇದೆ. ರಾಜ್ಯ ಸರ್ಕಾರದ ಸ್ಕಾಲರ್ಶಿಪ್ಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಹಿಂದುಳಿದ ಇಲಾಖೆಯಿಂದ ಅಥವಾ ಹಾಸ್ಟೆಲ್ಗಳನ್ನು ಈ ಸಲ ಕೂಡ ಎಷ್ಟು ಹೊಸ ಹಾಸ್ಟೆಲ್ಗೆ ನಾವು ಬಜೆಟ್ನಲ್ಲಿ ಮುಖ್ಯಮಂತ್ರಿಯವರು ಇದಿಟ್ಟಿದ್ದಾರೆ, ಅನುದಾನ ಇಟ್ಟಿದ್ದಾರೆ, ಹೊಸ ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡಿ. ಇನ್ಫ್ಯಾಕ್ಟ್ ಮಂಗಳೂರಿನಲ್ಲಿ ಕೂಡ ಇವತ್ತಿಗೂ ಕೂಡ ನಮಗೆ ಹಾಸ್ಟೆಲ್ ಬಿಲ್ಡಿಂಗ್ ಶಾರ್ಟೇಜ್ ಇದೆ.
ಇದೊಂದು ಎಜುಕೇಷನ್ ಲ್ಯಾಬ್. ಇಲ್ಲಿ ನಮಗೆ ಒಂದೆರಡು ಬಿಲ್ಡಿಂಗ್ಗಳು ಎಲ್ಲಾದರೂ ಇದ್ದರೆ ನಾವು ಈಗಲೂ ಕೂಡ ಸರ್ಕಾರದ ವತಿಯಿಂದ ಹಾಸ್ಟೆಲ್ಗಳನ್ನು ನಡೆಸಲಿಕ್ಕೆ ಹಿಂದುಳಿದ ಇಲಾಖೆ ಹುಡುಕ್ತಾ ಇದೆ. ಆದ್ದರಿಂದ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ತಾರತಮ್ಯವನ್ನು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಲ್ಲ, ಮಾಡಲಿಲ್ಲ, ಮುಂದೆಯೂ ಕೂಡ ಮಾಡುವುದಿಲ್ಲ. ಅಭಿವೃದ್ಧಿಯ ಕೆಲಸ ವಿಚಾರದಲ್ಲಿ ಯಾವತ್ತೂ ಕೂಡ ರಾಜಕೀಯ ಮಾಡಲ್ಲ, ಮಾಡುವುದಿಲ್ಲ. ಈಗ ಧಾರ್ಮಿಕ ವಿಚಾರಗಳಲ್ಲಿ ಬರಬೇಕಾದ್ರೆ ನೀವು ಹಲವಾರು ಟೀಕೆಗಳನ್ನು ನೀವು ನೋಡಿದ್ರಿ.
ಹೌದು, ದೇವಸ್ಥಾನಗಳ
ಮೊನ್ನೆ ಅರ್ಚಕರ ಸಂಘದವರೇ ಬಂದು ಹೇಳಿದ್ರು, ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿಯಿಂದ ಏನೆಲ್ಲ ಸುಳ್ಳು ಸುದ್ದಿಗಳನ್ನು ನೀವು ಹಬ್ಬಿಸ್ಲಿಕ್ಕೆ ಆಗುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ರಿ. ಅಥವಾ ಅದಕ್ಕೆ ಇನ್ನೊಂದು ರೀತಿಯಿಂದ ಕಾಶಿಗೆ ಹೋಗುವವರಿಗೆ ಅನುದಾನವನ್ನು ಮತ್ತೆ ನಮ್ಮ ಸರ್ಕಾರವೇ ಜಾಸ್ತಿ ಮಾಡಿದ್ದು, ಅರ್ಚಕರಿಗೆ ಅವರಿಗೆ ಒಂದು ಗೌರವಧನವನ್ನು ಕೊಟ್ಟದ್ದು ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದ ನಂತರವೇ. ನಾನು ಅದಕ್ಕೆ ಹೇಳ್ತಿದ್ದೇನೆ, ಪ್ರಜ್ಞಾವಂತರಾಗಿ ಪದ್ಮರಾಜ ಹೇಳಿದ್ದು ಅಥವಾ ನಮ್ಮ ಗೌತಮ ಹೇಳಿದ್ದು ಅಂತ ಈ ಮಾತನ್ನು ಕೇಳಲಿಕ್ಕೆ ಹೋಗಬೇಡಿ.
ವಿಚಾರ ಮಾಡಿ,
ವಿಚಾರ ಮಾಡಿಕೊಂಡು ನೀವು ನಿಮ್ಮ ಮುಂದಿನ ನಿರ್ಧಾರಗಳನ್ನು ಮಾಡಿಕೊಳ್ಳಿ ಅನ್ನುವಂಥ ಒಂದು ಮಾತನ್ನು ನಾನು ಎಲ್ಲ ನಮ್ಮ dakshina kannada ಜಿಲ್ಲೆಯ ಜನಗಳಲ್ಲಿ ಕೈ ಮುಗಿದು ವಿನಂತಿಸಿಕೊಳ್ತಾ ಇದ್ದೇನೆ.
ಓಕೆ, ಸೊ ಇದೆಲ್ಲವೂ ಕೂಡ ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಈ ಬಾರಿ ಪ್ಲಸ್ ಆಗುತ್ತೆ ಕಾಂಗ್ರೆಸ್ಗೆ ಇಡೀ ರಾಜ್ಯದಲ್ಲಿ ಅನ್ನುವಂಥದ್ದು.
ಸ್ವಾಮಿ, ಆಗುತ್ತೆ ಅಂತಲ್ಲ, ಹಾಗೇ ಆಗುತ್ತೆ, ಆಗಲೇಬೇಕು. ಯಾಕೆ ಅಂತ ಹೇಳಿದರೆ ನೀವು ನೋಡ್ತಾ ಇದ್ದೀರಿ, ಇವತ್ತು ಒಂದು ಮನೆಯಲ್ಲಿ ಒಂದು 5-6 ಸಾವಿರ ರೂಪಾಯಿ ಬರಬೇಕಾದ್ರೆ ಒಂದೊಂದು ಕುಟುಂಬದವರು ಪಾಪ 1,000 ರೂಪಾಯಿಯಲ್ಲಿ ಕೂಡ ಅವರಿಗೆ ಮಾಡ್ಲಿಕ್ಕೆ ಕಷ್ಟ ಇದೆ. ಇವತ್ತು 5-6 ಸಾವಿರದಿಂದ ಅವರೊಂದು ನೆಮ್ಮದಿಯ ಜೀವನವನ್ನು ಮಾಡ್ತಾ ಇದ್ದಾರೆ. ನಾವು ಶ್ರೀಮಂತರಿಗೆ ಕೊಡಲಿಲ್ಲ, ಅಂಬಾನಿ ಹಾಗೂ ಇವರಿಗೆ ಅಂಬಾನಿ ಅವರಿಗೆ ಕೊಡಲಿಲ್ಲ, ಅದಾನಿ ಅವರಿಗೆ ಕೊಡಲಿಲ್ಲ. ನಾವು ಕೊಟ್ಟ ಕಾಂಗ್ರೆಸ್ ಪಕ್ಷ ಈ ಹಿಂದಿನಿಂದಲೂ ಬಡವರ ಪರವಾಗಿದ್ದಂಥ ಪಕ್ಷ ಇವತ್ತು ಬಡವರಿಗಾಗಿ ಕೆಲಸ ಮಾಡ್ತಾ ಇದೆ. ಖಂಡಿತವಾಗ್ಲೂ ಅವ್ರು ಇವತ್ತು ಒಂದು ನೆಮ್ಮದಿಯಿಂದ ಬದುಕನ್ನು ಸಾಗಿಸುವಂತ ಕೆಲಸ ಆಗ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣಕರ್ತ ಆಗಿದೆ. ಆ ಪಕ್ಷದ ನಾನೊಬ್ಬ ಸಕ್ರಿಯ ಕಾರ್ಯಕರ್ತ ಅಂತ ಹೇಳಲಿಕ್ಕೆ ಹೆಮ್ಮೆ ಇದೆ.
ಸೊ ಮತದಾರರು ಈ ಬಾರಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನುವಂಥ ನಿರೀಕ್ಷೆಗಳು.
ಖಂಡಿತವಾಗಿ ಖಂಡಿತವಾಗಿಯೂ.
ಓಕೆ, ಸೊ ಪದ್ಮರಾಜ್ ಅವರ ಮುಂದಿನ ಯೋಚನೆಗಳು ರಾಜಕೀಯವನ್ನು ಹೊರತುಪಡಿಸಿ ಅಥವಾ ಒಂದು ವಿಷನ್ ಅಂತ ಇದ್ರೆ, ಪಕ್ಷದಲ್ಲಿ ಓಕೆ ಎಲ್ಲರ ಸಲಹೆ ಸೂಚನೆಗಳನ್ನು ನೀಡಿಕೊಂಡು ಕೆಲಸವನ್ನು ಮಾಡ್ತೀನಿ, ಅದನ್ನು ಹೊರತುಪಡಿಸಿ ಪದ್ಮರಾಜ್ ಅವರಿಗೆ ನಮ್ಮ ಜಿಲ್ಲೆಯ ಬಗ್ಗೆ ಅಥವಾ ನಮ್ಮ ಒಂದು ಈ ಭಾಗದ ಬಗ್ಗೆ ಇರುವಂಥ ಒಂದು ವಿಷನ್, ಅದನ್ನು ಹೀಗೆ ನೋಡಬೇಕು ಅನ್ನುವಂಥದ್ದಿದ್ರೆ ಏನಿದೆ ಅಂತ?
ನಾನು ಹೇಳಿದೆ ಅಲ್ಲ, ಈ ಹಿಂದೆ ಮಂಗಳೂರು ಹೇಗಿತ್ತು, ನಮ್ಮ ಹಿರಿಯರೆಲ್ಲ ಯಾವ ರೀತಿ ಬಾಳಿದ್ದು, ಕೂಡಿ ಬಾಳ್ತಾ ಇದ್ರು ಅಂತ ಮಂಗಳೂರನ್ನು ಇನ್ನೊಮ್ಮೆ ಕಾಣಬೇಕು ಅನ್ನೋಂಥ ಒಂದು ವಿಶೇಷ ಆಸೆಯನ್ನು ಇಟ್ಟಂಥವು ನಾನು. ಹಾಗೆ ನಮ್ಮ ಮಕ್ಕಳು ಎಲ್ಲರೂ ಕೂಡ ಯಾವುದೇ ಜಾತಿ ಧರ್ಮ ಇದನ್ನು ಮೀರಿ ಎಲ್ಲರೂ ಕೂಡ ಸಹೋದರ ಸಹೋದರತೆಯಿಂದ ಅನ್ಯೋನ್ಯವಾಗಿ ನಾವು ನೀವು ಹೇಗಿದ್ದು ಜೀವನ ಕಳೆದಿದ್ದು ಎಲ್ಲರೊಟ್ಟಿಗೆ ಸ್ನೇಹಿತರಾಗಿ, ಇವತ್ತು ಆ ಪರಿಸ್ಥಿತಿ ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಇಲ್ಲ.
ಅದನ್ನು ನಾವು ಬಿಡಬೇಕು. ನಾವೆಲ್ಲ ದೇವರ ಮಕ್ಕಳು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇರುವುದು ಬೇಡ. ಯಾರೂ ನಾವು ಕೂಡ ಅರ್ಜಿ ಹಾಕಿ ನಾವು ಯಾವುದೇ ಜಾತಿ ಧರ್ಮದಲ್ಲಿ ಹುಟ್ಟಿದವರಲ್ಲ, ಪರಸ್ಪರ ಗೌರವಿಸಿಕೊಂಡು ನಾವು ಬಾಳುವಂತಾಗಬೇಕು. ನಮ್ಮ ಮಕ್ಕಳು ಇಲ್ಲಿ ಅವರ ತಂದೆ ತಾಯಿಯೊಟ್ಟಿಗೆ ಇದ್ದು ಆ ತಂದೆ ತಾಯಿಯ ಹಿರಿಯರನ್ನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ಳುವಂತಾಗಬೇಕು. ಅವರು ಕೆಲಸಗಳಿಗೆ ಪರದೇಶಗಳಿಗೆ ಹೋಗಿ ಪರದಾಡೋದು ಬೇಡ. ನಮ್ಮ ಊರಲ್ಲೇ ಇದ್ದು ಅವರ ತಂದೆ ತಾಯಿಯಂದಿರನ್ನು ಒಳ್ಳೆಯದ್ರಲ್ಲಿ ನೋಡಿ ಅವರು ಆ ತಂದೆ ತಾಯಿ ಕೂಡ ಮಕ್ಕಳ ಒಟ್ಟಿಗೆ ನಾವು ಇದ್ದೇವೆ ಅಂತ ಸಂತೋಷದಲ್ಲಿರುವಂಥ ಒಂದು ಕೂಡಿ ಬರಬೇಕು ಅಂತ ಅನ್ನುವಂಥದ್ದು ನನ್ನ ಇಚ್ಛೆ.
ಓಕೆ, ಇನ್ನು ಈ ಬಾರಿಯ ಚುನಾವಣೆ ಮತ್ತೊಂದು ಪ್ರಶ್ನೆಗೆ ಬರ್ತೇನೆ. ಸೊ ಈ ಬಾರಿ ಪದ್ಮರಾಜ್ ಅವರಿಗೆ ಟಿಕೆಟ್ ಸಿಕ್ಕಿದ್ರೆ ಯಾವ ಸಮುದಾಯದ ಒಂದು ಮತಗಳು ತಮಗೆ ಹೆಚ್ಚಾಗಿ ಬರ್ಬೋದು ಅನ್ನುವಂಥ ನಿರೀಕ್ಷೆ, ಅಥವಾ ಯಾರು ತಮ್ಮ ಕೈಯನ್ನು ಗಟ್ಟಿಯಾಗಿ ಹಿಡಿಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದೀರಿ ಅಂತ?
ನೋಡಿ, ನನ್ನನ್ನು ಯಾರು ಬಂದು ಮಾತನಾಡಿಸಿದ್ದಾರೆ ಅಥವಾ ನನ್ನ ಒಡನಾಟದಲ್ಲಿ ಯಾರಿದ್ದಾರೆ, ಅದು ಯಾವುದೇ ಸಮಾಜದವರು ಇರ್ಬೋದು, ಯಾವುದೇ ಧರ್ಮದವರು ಇರ್ಬೋದು, ಅವರು ಎಲ್ಲರೂ ಕೂಡ ನನ್ನ ಕೈ ಹಿಡಿತಾರೆ ಅಂತ ನನಗೆ ಖಂಡಿತವಾಗ್ಲೂ ನನಗೆ ಭರವಸೆ ಇದೆ. ಬಹುಶಃ ನಾನು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ವರ್ಕ್ ಮಾಡ, ಅಫ್ಕೋರ್ಸ್ ನಾನು ಒಂದು ಹುಟ್ಟಿದ್ದು ಬಿಲ್ಲವ ಸಮಾಜದಲ್ಲಿ, ನನಗೆ ಬಹಳಷ್ಟು ಇದರ ಬಗ್ಗೆ ಹೆಮ್ಮೆ ಇದೆ. ಇವತ್ತು ನನಗೆ ಒಂದು ಸೀಟ್ ಏನಾದರೂ ಕೊಟ್ಟರು ಕೂಡ ಅದು ಬಿಲ್ಲವ ಸಮಾಜಕ್ಕೆ ಸೇರಿದಂತ ಕೊಡ್ತಾರೆ. ಖಂಡಿತವಾಗ್ಲೂ ನಾನು ಈ ಸಮಾಜಕ್ಕೆ ಅನ್ಯಾಯವಾದಾಗ ನಿಲ್ಲುವುದು ನನ್ನ ಧರ್ಮ ಪರಮ ಆದ್ಯ ಕರ್ತವ್ಯವೂ ಕೂಡ ಹೌದು, ಅದನ್ನು ನಾನು ನಿಲ್ತೇನೆ.
ಎಸ್.
ಅದರ ಒಟ್ಟಿಗೆ ಇನ್ನೊಂದು ಸಮಾಜವನ್ನು ಗೌರವದಿಂದ, ಇನ್ನೊಂದು ಸಮಾಜ ಹಿಂದುಳಿದ ಸಮಾಜದ ಒಟ್ಟಿಗೆ ಆರ್ಥಿಕವಾಗಿ ಹಿಂದುಳಿದ ಅಂತ ಒಂದು ವರ್ಡನ್ನು ನಾನು ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಓಕೆ
ಇಂಥವರ ಪರವಾಗಿ ನಾನು ನಿಲ್ಲಕ್ಕೆ ಯಾವಾಗಲೂ ಕಟಿಬದ್ಧನಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ. ಸೊ ಇಲ್ಲಿ ಬಹುಶಃ ಈ ಒಂದು ಪ್ರಶ್ನೆಯನ್ನ ಬಹುಶಃ ನಾವು ಯಾರನ್ನು ಸಂದರ್ಶನ ಮಾಡಿದ್ರು ಕೂಡ ಕೇಳ್ತೇವೆ. ಹೆಚ್ಚಾಗಿ ಒಂದಷ್ಟು ಕೊಲೆ ರಾಜಕೀಯಗಳು ನಮ್ಮ ಭಾಗದಲ್ಲಿ ನಡೆಯುತ್ತೆ, ಆ ವಿಚಾರದ ಬಗ್ಗೆ ಒಂದಷ್ಟು ಮಾತನಾಡಿದ್ರಿ. ಸೊ ಏನ್ ಹೇಳ್ತೀರಿ, ಪರಿಸ್ಥಿತಿ ಹೇಗೆ ಬದಲಾಗಬೇಕು ಅನ್ನುವಂಥದ್ದನ್ನ?
ನಾನು ಅದಕ್ಕೆ ಒಂದು ಮಾತನ್ನು ನಾನು 2-3 ಸಲ ನಿಮ್ಮ ಹತ್ರ ರಿಪೀಟ್ ಮಾಡಿದೆ.
ಹೌದು.
ನಮಗೆ ದೇವರು ಕೊಟ್ಟಂತಹ ಬುದ್ಧಿ, ಸ್ವಂತ ಬುದ್ಧಿಗಳನ್ನು ಉಪಯೋಗಿಸ್ಕೊಳ್ಳಿ ಅಂತ.
ಹ್ಮ್
ಇವತ್ತು ಯಾರು ಕೊಲೆಗೀಡಾಗಿದ್ದಾರೆ ಅಥವಾ ಕೊಲೆ ಮಾಡಿದ್ದಾರೆ, ಅವರು ಯಾರೂ ಕೂಡ ಆರ್ಥಿಕವಾಗಿ ಪ್ರಬಲ ವರ್ಗಕ್ಕೆ ಸೇರಿದವರಲ್ಲ.
ಹ್ಮ್ ಹ್ಮ್ ಎಸ್, ಹಿಂದುಳಿದವರು ಅನ್ನುವಂಥದ್ದು ಆರ್ಥಿಕವಾಗಿ.
ಎಲ್ಲರೂ ಹಿಂದುಳಿದವರು ಅಂತ ಹೇಳಿದ್ರೆ ಆರ್ಥಿಕವಾಗಿ ಹಿಂದುಳಿದವರು.
ಎಸ್,
ನಿಮ್ಮ ಬಡತನವೇ ಇದಕ್ಕೆ ಕಾರಣ ಆಗುತ್ತೆ.
ಕಾರಣ. ಹ್ಮ್
ಇದನ್ನು ನಿಮ್ಮನ್ನು ಇದಕ್ಕೆ ಪ್ರಚೋದನೆಗೆ ಒಳಪಡಿಸ್ತಾರೆ.
ಹ್ಮ್
ಆದ್ರಿಂದ ನೀವು ಎಚ್ಚರಿಕೆಯಿಂದ ಇರಿ.
ಹ್ಮ್
ಪದ್ಮರಾಜ ಹೇಳಿದ ಅಥವಾ ಇನ್ನೊಬ್ಬ ಹೇಳಿದ ಅಂತ ಅದಕ್ಕೆ ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಸ್ವಂತ ಬುದ್ಧಿಯನ್ನು ಬಳಸಿ ಮನೆ ಸ್ವಾಭಿಮಾನದಿಂದ ಬದುಕಿ ನಿಮ್ಮ ತಂದೆ ತಾಯಿಯವರನ್ನು ಒಳ್ಳೆದ್ರಲ್ಲಿ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನು ಒಳ್ಳೆದ್ರಲ್ಲಿ ನೋಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸ್ವಾವಿವೇಚನೆ. ಓಕೆ, ಇನ್ನು ಕೊನೆಯದಾಗಿ ಬಹುಶಃ ಎಲ್ಲರೂ ಕೂಡ ನಿರೀಕ್ಷೆ ಇದೆ, ತಮಗೂ ಕೂಡ ನಿರೀಕ್ಷೆ ಇದೆ ನಮಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು. ಸೊ ನಾನಾಗಲೇ ಹೇಳಿದ ಹಾಗೆ ಈ ಬಾರಿ ಇಲ್ಲ, ಇನ್ನೊಂದು ಸಲ ನಮಗೆ ಮುಂದಕ್ಕೆ ಅವಕಾಶ ಕೊಡ್ತೇವೆ ಅನ್ನುವಂಥ ನೆಲೆಯಲ್ಲಿ ಟಿಕೆಟ್ನ ಅವಕಾಶ ತಪ್ಪಿದ್ರೆ ನಿರ್ಧಾರ ಏನಾಗಿರುತ್ತೆ ಅಂತ?
ಪದ್ಮರಾಜ್ ಅವನ ಕೊನೆ ಉಸಿರು ಇರುವವರೆಗೂ ಕಾಂಗ್ರೆಸ್ ಪಕ್ಷಕ್ಕಾಗಿ ಕೆಲಸ ಮಾಡ್ತಾನೆ.
ಓಕೆ.
ಅದನ್ನು ಯಾವತ್ತೂ ಕೂಡ ನೀವು ಯಾವತ್ತೂ ಬೇಕಾದ್ರೂ ಪದ್ಮರಾಜನಲ್ಲಿ ಕೇಳ್ಬೋದು.
ಓಕೆ.
ಯಾವತ್ತಾದ್ರೂ ಪದ್ಮರಾಜ್ ಇದರಿಂದ ತಿರುಗಿ ಬಿದ್ದ ಅಂತ ಹೇಳಿದ್ರೆ ಪದ್ಮರಾಜ್ ಒಬ್ಬ ಫೇಕ್ ಮನುಷ್ಯ ಅಂತ ನೀವು ಎಲ್ಲಿಯೂ ಕೂಡ ಜಗತ್ತಾಗಿ ಹೇಳ್ಬೋದು.
ಸೊ ಅಸಮಾಧಾನ ಆಗುವಂಥದ್ದು, ಯಾರೇ ಅಭ್ಯರ್ಥಿ ಆದ್ರೂ ಕೆಲಸ ಮಾಡ್ತಾರೆ.
ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಯಾವತ್ತೂ ಇರ್ತಾನೆ. ಅವನ ಕೆಲಸ, ಅವನ ಕರ್ತವ್ಯ ಏನಿದೆ ಅದನ್ನು ಮಾಡ್ತಾನೆ.
ಓಕೆ, ಸೊ ಅದು ಮುಂದುವರಿಯುತ್ತೆ ಅನ್ನುವಂಥದ್ದು. ಓಕೆ, ಸೊ ಇನ್ನು ಕೊನೆಯದಾಗಿ ಒಂದು ಮಾತನ್ನು ಹೇಳೋದಿದ್ರೆ ವೀಕ್ಷಕರಿಗೆ ತಮ್ಮ ಒಂದು ಸಂದೇಶ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಅಥವಾ ಹೇಳಬೇಕು ಅಂತ ಇರುವಂಥದ್ದನ್ನಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ನಾನು ಹೇಳಿದೆ, ಮೊದಲೇ ಹೇಳಿದೆ, 4-5 ಸಲ ರಿಪೀಟ್ ಮಾಡಿ ಹೇಳಿ ಆಯಿತು. Dakshina Kannada ದ ಎಲ್ಲ ನಾನು ನನ್ನ ಸಹೋದರ ಸಹೋದರಿಯಲ್ಲಿ, ಹಿರಿಯರಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಗೌರವದಿಂದ ಕೇಳ್ಕೊಳ್ಳೋದೇನಂತ ಹೇಳಿದರೆ, ನಾವು ನೀವೆಲ್ಲರೂ ದೇವರ ಮಕ್ಕಳು, ನಮ್ಮಲ್ಲಿ ಯಾವುದೇ ಭೇದ ಭಾವಗಳು ಬೇಡ. ಭಿನ್ನ ಮತಗಳು ಅನ್ನೋದು ಕೆಲವೊಮ್ಮೆ ಬರುತ್ತೆ, ಅದನ್ನೆಲ್ಲ ನಾವು ಒಟ್ಟಿಗೆ ಕೂತ್ಕೊಂಡು ಪರಿಹರಿಸುವ. ದ್ವೇಷ ಯಾರನ್ನೂ ಕೂಡ ಒಳ್ಳೆಯದು ಯಾವತ್ತೂ ಮಾಡೋದಿಲ್ಲ. ನಾವು ಈ ಜಗತ್ತನ್ನು ಎಲ್ಲರಲ್ಲಿ ಒಳ್ಳೆಯದ್ರಲ್ಲಿದ್ದು ಗೌರವದಿಂದ ಬಾಳಿದರೆ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗುತ್ತೆ, ನಮ್ಮ ಮನೆಗೆ ಒಳ್ಳೇದಾಗುತ್ತೆ, ನಮ್ಮ ಊರಿಗೆ ಒಳ್ಳೇದಾಗುತ್ತೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ನಮ್ಮ ದೇಶ ಒಂದು ಸಮೃದ್ಧ ಭಾರತವಾಗಿ ಬೆಳೆಯುತ್ತೆ. ವಿಶ್ವಗುರು ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಆಗುತ್ತೆ ಅಂತ ಹೇಳುವಂಥ ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
Yes, thank you.
ಧನ್ಯವಾದಗಳು.
ಸವಿಸ್ತಾರವಾಗಿ ಮಾತನಾಡಿದ್ರಿ, ತಮ್ಮ ಮನಸ್ಸಿನಾಳದ ಮಾತುಗಳನ್ನು ಕೂಡ ಹೇಳಿದ್ರಿ. ಜೊತೆಗೆ ಒಂದಷ್ಟು ಯಾವ ರೀತಿಯ ಚಿಂತನೆಗಳಿದೆ ಅಥವಾ ನಮ್ಮ ಜಿಲ್ಲೆ ಹೇಗಿತ್ತು, ಹೇಗಾಗಬೇಕು ಎಲ್ಲವನ್ನು ಕೂಡ ಹೇಳಿದ್ರಿ. ಬಹುಶಃ ಒಂದು ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಿ, ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆಗಳು ಕೂಡ ಇದೆ. ನಿರೀಕ್ಷೆ ಯಶಸ್ವಿಯಾಗಲಿ ಅನ್ನುವಂಥದ್ದು ಕೂಡ ನಮ್ಮ ಹಾರೈಕೆ. Thank you ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕೆ, ಅಂಡ್ ಆಲ್ the best ಅನ್ನು ಹೇಳ್ತಾ ಇದ್ದೇನೆ.
ಧನ್ಯವಾದಗಳು.
ಎಸ್, ಇದು ಪದ್ಮರಾಜ್ ಅವರು ಹಂಚಿಕೊಂಡಂತಹ ಒಂದು ಅವರ ಮನಸ್ಸಿನ ಮಾತುಗಳು. ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು. ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಸೊ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಪ್ರತಿ ಕ್ಷಣದ ಅಪ್ಡೇಟ್ಸ್ ಅನ್ನ ಜೊತೆಗೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ವ್ಯಕ್ತಿಗಳ ಸಂದರ್ಶನದ ಜೊತೆಗೆ ತಮ್ಮ ಮುಂದೆ ಬರ್ತೇವೆ ಅನ್ನುವಂಥದ್ದನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿರಂತರವಾದ ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ suddi news. ನಮಸ್ತೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.